ಒಬ್ಬನೇ ವ್ಯಕ್ತಿ ನೂರಾರು ವ್ಯಕ್ತಿಗಳನ್ನು ಶವಗಳನ್ನು ನಾನು ಉಳಿದೇನೆ ಅಂತ ಹೇಳಕ್ಕೆ ಅವ್ನ ಧೈರ್ಯ ಎಲ್ಲಿಂದ ಬರುತ್ತೆ?
ನೂರಾರು ಅಂತ ಹೇಳುವಂಥದ್ದನ್ನು ಅವರ ಮನಸ್ಸಿನ ಇಚ್ಛೆಯನ್ನು ಹೇಳಿರ್ತಾರೆ. ಆದರೆ ಆ ವ್ಯಕ್ತಿ ಹೇಳಿದಾನೋ ಆ ವ್ಯಕ್ತಿಯಿಂದ ಹೇಳಿಸಲ್ಪಟ್ಟಿದೆಯೋ ಅಂತ ಹೇಳುವಂಥದ್ದು ಕೂಡ ಸಂದೇಹಗಳಿದೆ. ಇವತ್ತಿನವರೆಗೂ ಯಾವುದಿಲ್ಲ. ಯಾಕಂದರೆ ಅನಾಥ ಶವವನ್ನು ತೆಗೆದಿರುವಂಥದ್ದು ಇಲ್ಲ. ಒಂದು ಹೊಳೆ ಅಂತೇಳಿದರೆ ಪವಿತ್ರ ಸ್ನಾನ ಮಾಡುವಾಗ ಒಂದು ಮಠ ಮಂದಿರಗಳು ಅದರ ಬಗ್ಗೆ ಅವರು ಜವಾಬ್ದಾರಿ. ಹಾಗಿರುವಾಗ ಗ್ರಾಮ ಪಂಚಾಯಿತಿಯ ಆರ್ಥಿಕ ವ್ಯವಸ್ಥೆಗಳು ಕಡಿಮೆ ಇರುವಾಗ ಅವರ ಸಹಕಾರವನ್ನು ಕೋರಿರ್ತೇವೆ. ಖಂಡಿತ ಇಲ್ಲ. ಗ್ರಾಮ ಪಂಚಾಯಿತಿ ಇದರ ಬಗ್ಗೆ ನಾನು ಒಂದೇ ಹೇಳ್ತೇನೆ, ಅನಾಥ ಶವ ದಫನದ ಬಗ್ಗೆ ಮಾತ್ರ ನಮಗೆ ಮಾತಾಡಲಿಕ್ಕಿರುವಂಥ ರೈಟ್ಸ್.
ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತು ಹಾಕಿರುವೆ ಎಂದು ದೂರದಾರ ದೂರು ನೀಡಿದ ಮೇಲೆ SIT ರಚನೆ ಆಯಿತು. SIT ರಚನೆ ನಂತರ ಆ ಒಂದು ಧರ್ಮಸ್ಥಳದಲ್ಲಿ ಶವ ಅಗಿಯುವಂತಹ, ಶವ ಹುಡುಕುವಂತಹ, ಅಸ್ಥಿಪಂಜರ ಹುಡುಕುವಂತಹ ಕಾರ್ಯ ಕೂಡ ಭರದಿಂದ ಸಾಗಿರುವಂಥದ್ದು. ಈ ವಿಚಾರವಾಗಿ ನಮ್ಮ ಜೊತೆ ಮಾತಾಡೋದಕ್ಕೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಅವ್ರು ಏನು ಹೇಳ್ತಾರೆ ಅದ್ರ ಬಗ್ಗೆ ಕೇಳ್ತಾ ಹೋಗೋಣ. ಸರ್, ಈಗ ದೂರುದಾರ ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅಂತ ಒಂದು ಹೇಳಿಕೆ ಕೊಟ್ಟ ಮೇಲೆ SIT ರಚನೆ ಆಯಿತು. SIT ರಚನೆ ನಂತರ ಈಗ SIT ಕೂಡ ಬಂದು ಇಲ್ಲಿ 13 ಸ್ಥಳಗಳನ್ನು ಮಹಜರ ಮಾಡಿ ಮತ್ತೆ 13 ಸ್ಥಳಗಳಲ್ಲಿ ಹುಡುಕುವಂಥ ಪ್ರಯತ್ನ ಮಾಡೋದ್ರ ಜೊತೆಗೆ 6ನೇ ಒಂದು ಸ್ಥಳದಲ್ಲಿ ಅಸ್ಥಿಪಂಜರ ಕೂಡ ಸಿಕ್ಕಿರುವಂಥದ್ದು. ಈ ವಿಚಾರವಾಗಿ ದೂರುದಾರನ ಬಗ್ಗೆ ಅಥವಾ SIT ರಚನೆ ಆಗಿರುವ ಬಗ್ಗೆ ಅಥವಾ ಮತ್ತೆ ಇಲ್ಲಿರುವಂತಹ ಆರೋಪಗಳ ಬಗ್ಗೆ ನಿಮ್ಮ ಫಸ್ಟ್ ಅಭಿಪ್ರಾಯ ಏನು ಸರ್?
ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದು, SIT ರಚನೆ ನಮಗೆ ಧರ್ಮಸ್ಥಳ ಪಂಚಾಯಿತಿಗೆ ಬಹಳ ಖುಷಿಯಾಗಿದೆ. ಯಾಕಂತೇಳಿದರೆ ಒಂದು ಸತ್ಯಾನ್ವೇಷಣೆಯನ್ನು ಮಾಡುವಂತಹ ತಂಡ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಸಹಕಾರದಲ್ಲಿ ರಚಿಸಿದ್ದಾರೆ. ಅದಕ್ಕಾಗಿ ಅದನ್ನು ಪ್ರಾರಂಭದಲ್ಲಿ ಸ್ವಾಗತಿಸ್ತಿದ್ದೇನೆ. ಆಮೇಲೆ ದೂರುದಾರರು ಕೊಟ್ಟಿರುವಂಥ 13 ಸ್ಥಳಗಳೇನಿದೆ, ಈ 13 ಸ್ಥಳಗಳ ಮ್ಯಾಪಿಂಗ್ ಕೂಡ ಆಗಿದೆ, ಗುರುತು ಕೂಡ ಮಾಡಿದ್ದಾರೆ. ಹಾಗಾಗಿ ಅದರ ತನಿಖೆಗಳು ಕೂಡ ನಡೀತಾ ಇದೆ. ತನಿಖೆಯಲ್ಲಿ ಅಧಿಕೃತವಾ ಅನಧಿಕೃತವಾ ಗೊತ್ತಿಲ್ಲ. 1 ರಿಂದ 5 ಸ್ಥಳಗಳಲ್ಲಿ ಯಾವುದೇ ಇಲ್ಲ, 6ನೇದ್ರಲ್ಲಿ ನಿನ್ನೆ ಸಿಕ್ಕಿತು ಅಂತೇಳಿ ಮಾಧ್ಯಮಗಳ ಮೂಲಕ ಹರಿದಾಡಿದೆ ಅಂತ ಹೇಳುವಂಥದ್ದು ಸುದ್ದಿ. ಹಾಗಾಗಿ ಒಟ್ಟು ಈ ಏನು ಗುರುತು ಅಂತ ಮಾಡಿರುವಂಥ ಸ್ಥಳಗಳಿದೆ, ಇದು ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮೂಲ ಸೌಕರ್ಯಗಳು ಇಲ್ಲದಿದ್ದಂತಹ ದಿನಗಳಲ್ಲಿ, ಸ್ಮಶಾನಗಳು ಇಲ್ಲದಿದ್ದಂತಹ ದಿನಗಳಲ್ಲಿ, ಆಮೇಲೆ ಪರಿಸ್ಥಿತಿ ಮತ್ತು ಪರಿಸರ ಅಂತೇಳಿದರೆ ಅನಾಥ ಶವ ಯಾವ ಕಂಡೀಷನಲ್ಲಿ ಸಿಕ್ಕಿರ್ತದೆ. ಉದಾಹರಣೆಗೆ ಕೊಳೆತು ನಾರುವಂತಹ ಶವವನ್ನು ಮತ್ತೆ ಶಿಫ್ಟ್ ಮಾಡುವಂಥದ್ದು ಅಸಾಧ್ಯ. ಅಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ತಗೊಂಡಂತಹ ತೀರ್ಮಾನಗಳ ಮೂಲಕ ಏನು ಗುರುತಿಸಲ್ಪಟ್ಟಿದೋ ಆ ಸ್ಥಳಗಳಲ್ಲಿಯೂ ಶವ ದಫನ ಆಗಿರುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ನನ್ನ ಮಂಡಲ ಪ್ರಧಾನರು ಅಥವಾ ಮಾಜಿ ಅಧ್ಯಕ್ಷರುಗಳು ಕೂಡ ಅವರವರ ಅವಧಿಯ ನೆನಪುಗಳನ್ನು ಮಾಡುತ್ತಾ ಅಲ್ಲಿಯೂ ಕೂಡ ಮಾಡಿದಂಥ ಕಲ್ಪನೆ, ಮಾಡಿದಂಥ ಸಾಧ್ಯತೆಗಳಿದೆ ಅಂತ ಹೇಳುವಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ
ನೀವು ಎಷ್ಟು ಬಾರಿ ಇಲ್ಲಿ ಉಪಾಧ್ಯಕ್ಷರಾಗಿದ್ದೀರಿ, ಅಧ್ಯಕ್ಷರಾಗಿದ್ದೀರಿ, ಏನಾಗಿದ್ದೀರಿ ಸರ್? ಇಲ್ಲಿ ಎಷ್ಟು ಬಾರಿ ನೀವು ಇಲ್ಲಿ ಮಾಡಿ ಕೆಲಸ ಮಾಡಿ?
ನಾನು 15 ವರ್ಷಗಳ ಸತತವಾದಂಥ ಪಂಚಾಯತ್ ಸದಸ್ಯನಾಗಿ, ಈ 5 ವರ್ಷಗಳಲ್ಲಿ ನಿರಂತರವಾದಂಥ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ ಪಂಚಾಯತಿಯಲ್ಲಿ.
ಈಗ 15 ವರ್ಷದಿಂದ ಆಗಿರುವಂತ ಘಟನೆಗಳು ಅಂತಾನೆ ಹೇಳಲಾಗ್ತಿದೆ. ನೀವು ಅವಾಗಿನಿಂದನೂ ಇಲ್ಲಿ ಸದಸ್ಯರಾಗಿರೋದ್ರಿಂದ ಇದ್ರ ಬಗ್ಗೆ ಮುಂಚೆ ಏನಾದರೂ ಮಾತುಗಳು ಕೇಳಿ ಬರ್ತಾ ಇದ್ವಾ, ಅಥವಾ ಯಾರಾದ್ರೂ ಇದ್ರ ಬಗ್ಗೆ ಮಾತಾಡ್ತಿದ್ರ? ಈ ರೀತಿ ಪ್ರಕರಣಗಳು ಈ ರೀತಿ ಬಂದಿದಾವು ಅಂತ ನಿಮ್ಗೆ ಏನಾದ್ರು ಗೊತ್ತಿತ್ತಾ ಸರ್?
ಖಂಡಿತ ಇಲ್ಲ. ಇದೆಲ್ಲ ಒಂದು ಪೂರ್ವ ನಿಯೋಜಿತವಾದಂತಹ ಅಥವಾ ಯಾವುದೋ ಒಂದು ಪಂಚಾಯತಿನ ಮೇಲೆಯೋ ಒಂದು ಊರಿನ ಮೇಲೆಯೋ ಕೆಸರೆರಚುವಂತಹ ಪ್ರಯತ್ನ ಅಂತ ಬಹಳ ಸ್ಪಷ್ಟವಾಗಿದೆ. ಯಾಕಂತೇಳಿದರೆ ಒಬ್ಬ ವ್ಯಕ್ತಿಯ ಒಂದು ಸಂಸ್ಥೆಯ ಬೆಳವಣಿಗೆಯನ್ನು ಸಹಿಸಲಾಗದೆ ಅದಕ್ಕೆ ಕೆಸರೆರಚಲಿಕ್ಕೆ ಪ್ರಯತ್ನ ಮಾಡುವಂಥ ಹುನ್ನಾರ ಅಂತೇಳಿ ಬಹಳ ಸ್ಪಷ್ಟವಾಗಿದೆ. ಯಾಕಂತೇಳಿದರೆ ಈ 15 ವರ್ಷಗಳ ನಮ್ಮ ಅನುಭವದಲ್ಲಿ ಪ್ರತಿಯೊಂದು ಕೂಡ ಚರ್ಚೆಗಳಾಗ್ತಿತ್ತು, ಅನಾಥ ಶವದ ಖರ್ಚುಗಳು, ಮತ್ತು ಅದು ಬಹಳ ಪರಿಣಾಮಕಾರಿಯಾಗಿ ಇವತ್ತಿನವರೆಗೂ ಯಾವುದಿಲ್ಲ. ಯಾಕಂದರೆ ಅನಾಥ ಶವವನ್ನು ತೆಗೆದಿರುವಂಥದ್ದು ಇಲ್ಲ. ಹಾಗಿರುವಾಗ ಬಹಳ ಸ್ಪಷ್ಟವಾಗಿದೆ ಇದು ಹುನ್ನಾರ.
ಈಗ 15 ವರ್ಷಗಳಿಂದ ನೀವು ಸದಸ್ಯರಾಗಿ ಈಗ ಉಪಾಧ್ಯಕ್ಷರ ಸ್ಥಾನಕ್ಕೆ ಬಂದಿದ್ದೀರಾ.
ನೇರವಾದ
ಅಲ್ಲಿಂದ ಇಲ್ಲಿವರೆಗೂ ಒಂದು ಅನಾಥ ಶವವನ್ನ ಯಾವ ಪ್ರೊಸೀಜರ್ ಅಲ್ಲಿ ಹೂಳ್ತಾರೆ, ಯಾವ ರೀತಿ ಅದನ್ನ ಪ್ರಕ್ರಿಯೆ ನಡೀತದೆ ಸರ್?
ಭಾರಿ ಒಳ್ಳೆಯ ಪ್ರಶ್ನೆ ಸೋದರರು ಕೇಳಿದಿರಿ. ಯಾಕಂತ ಹೇಳಿದ್ರೆ ಸಾರ್ವಜನಿಕರಿಗೆ ಇದೇ ಗೊಂದಲ ಇರುವಂಥದ್ದು. ಅನಾಥ ಶವ ಅಂತ ಹೇಳಿದ ಕೂಡಲೇ ಯಾರು ಬೇಕಾದರೂ ಮಾಡ್ಬೋದಿಲ್ಲ. ಒಂದು ಶವ ಅನಾಥವಾಗಿ ಒಂದು ಕಡೆ ಕಂಡ ಕೂಡಲೇ ಒಬ್ಬ ದೂರುದಾರ, ಯಾರೋ XYZ ಯಾರು ದೂರುದಾರ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಲ್ಲಿ ಒಂದು ಶವ ಅನಾಥವಾಗಿದೆ, ಶವವಾಗಿದೆ ಅಂತೇಳಿ ಹೇಳ್ತಾರೆ. ತಕ್ಷಣ ಪೊಲೀಸರವರು ಬಂದು ಆ ಶವದ ಪರಿಸ್ಥಿತಿಯನ್ನು, ಶವದ ಆಸುಪಾಸಿನಲ್ಲಿರುವಂತಹ ಎಲ್ಲ ಗುರುತುಗಳನ್ನು ನೋಡಿಕೊಂಡು ಅಲ್ಲಿಯ ದಾಖಲೆಗಳನ್ನು ಸಂಗ್ರಹಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗುತ್ತಾರೆ. ಯಾವುದೆಲ್ಲ ಸಿಗ್ತದೆ, ಅಡ್ರೆಸ್ಸನ್ನು ಸಿಗ್ತದಾ ಅಥವಾ ಏನಾದರೂ ಶರ್ಟ್ನಲ್ಲಿ ಟೈಲರಿನ ಊರು ಸಿಗ್ತದಾ, ಇದೆಲ್ಲವನ್ನು ಪರೀಕ್ಷಿಸಿ ಶವದ ಒಟ್ಟು ಇದೆಲ್ಲ ಮೆಷರ್ಮೆಂಟ್ ಎಲ್ಲ ಮಾಡ್ತಾರೆ. ಮಾಡಿ ಆ ಶವವನ್ನು ಮುಂದಿನ post mortem, finger print, DNA test, FSL ಇರುವಂಥದ್ದು ಎಲ್ಲದರ ಬಗ್ಗೆ ದಾಖಲೀಕರಣವನ್ನು ತಾಲೂಕಿನ ಆಸ್ಪತ್ರೆಯಲ್ಲಿ ತಗೊಂಡೋಗಿ ಮಾಡ್ತಾರೆ. ಮಾಡಿ ಆದಮೇಲೆ ಪೋಸ್ಟ್ ಮಾರ್ಟಮ್ ಎಲ್ಲ ಆದಮೇಲೆ ಸಾರ್ವಜನಿಕ ಪ್ರಕಟಣೆಯನ್ನು 72 ಗಂಟೆಗಳ ಕಾಲ ಆ ಶವವನ್ನು ಮೋರ್ಚರಿಯಲ್ಲಿ ಇಡ್ತಾರೆ. ಒಂದ ಶಿಥಿಲೀಕರಣದ ಮೋರ್ಚರಿ ಅಥವಾ ಮೋರ್ಚರಿಯಲ್ಲಿ ಇಟ್ಟು ಸಾರ್ವಜನಿಕ ಪ್ರಕಟಣೆಯನ್ನು ಕೊಡ್ತಾರೆ. ಮಿಸ್ಸಿಂಗ್ ಆಗಿರುವಂಥದ್ದು ಬೇರೆ ದಾಖಲೆಗಳ ಇದರಲ್ಲಿ ಮ್ಯಾಚಿಂಗ್ ಮಾಡ್ತಾರೆ.
ಯಾರೂ ವಾರಿಸುದಾರರು ಇಲ್ಲ ಅಂತ ಹೇಳುವಾಗ ಅದಕ್ಕೊಂದು UDR ಸಂಖ್ಯೆಯನ್ನು 174ನೇ ಕಾಲಮ್ಮಿನ ಪ್ರಕಾರ ಪೊಲೀಸ್ ಇಲಾಖೆ ಅದಕ್ಕೆ UDR ಮಾಡ್ತಾರೆ. UDR ಮಾಡಿದ ಮೇಲೆ ಒಂದು ಗ್ರಾಮ ಪಂಚಾಯತಿಗೆ ಒಂದು ಮನವಿಯನ್ನು ಮಾಡ್ತಾರೆ. ಇಂಥ ವ್ಯಕ್ತಿಯ ದೂರಿನ ಅನ್ವಯ ಈ ರೀತಿಯ ಮೃತದೇಹ ಯಾವುದೇ ವಾರಿಸುದಾರರಿಲ್ಲದ ಕಾರಣ ಇದು ಅನಾಥ ಶವವಾಗಿ ಇದರ UDR number so and so ಇದ್ದು ಇದನ್ನು ಶವದಫನ ಮಾಡುವರೆ ಕ್ರಮ ಕೈಗೊಳ್ಳುವರೆ ನಿಮ್ಮ ಸಹಕಾರವನ್ನು ಕೋರಲಾಗಿದೆ ಅಂತೇಳಿ ಠಾಣಾಧಿಕಾರಿಯವರ ಸೀಲು ಸಹಿ ಇರುವಂಥ ಮನವಿಯನ್ನು ನಮಗೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮಲ್ಲಿರುವಂತಹ ಲೋಕಲ್ ಕೂಲಿಯಾಳುಗಳು ಯಾರು ಆ ಸಾಂದರ್ಭಿಕವಾಗಿ ಸಿಗ್ತಾರೋ ಅವರನ್ನು 2 3 ಜನ 4 ಜನವನ್ನು ಸಂಗ್ರಹಿಸಿ ಅವರನ್ನು ಕರ್ಕೊಂಡು ಹೋಗಿ ಆ ಶವವನ್ನು ಪೊಲೀಸ್ ಇಲಾಖೆಯವರು ತೋರಿಸಿದಂಥ ಜಾಗದಲ್ಲಿ ಅವ್ರು ಏನು ಮೆಷರ್ಮೆಂಟ್ ಹೇಳ್ತಾರೆ ಆ ಮೆಷರ್ಮೆಂಟಿನ ಆಳದ ಗುಂಡಿಯನ್ನು ತೆಗೆದು ಅದರಲ್ಲಿ ದಫನವನ್ನು ಮಾಡಲಿಕ್ಕಾಗ್ತದೆ. ದಫನ ಆದ ಮೇಲೆ ಯಾವ ಕೂಲಿಯಾಳುಗಳು ಬಂದಿರ್ತಾರೋ ಅವರಿಗೆ ಪೇಮೆಂಟ್ ಆಗ್ತದೆ ಪಂಚಾಯತಿಂದ. ಆ ಪೇಮೆಂಟಿಗೆ ರಶೀದಿಯನ್ನು ಮೇಂಟೈನ್ ಮಾಡ್ತೇವೆ. ಆ ರಶೀದಿಯಲ್ಲಿ ಅಧ್ಯಕ್ಷರ ಸಹಿ, ಕಾರ್ಯದರ್ಶಿಯ ಸಹಿ, PDO ಸಹಿ, ರಿಸೀವ್ ಆದಂಥ ಯಾರು ಕೂಲಿಯಾಳಾಗಿ ಒಬ್ಬ ನೇತಾರ, ಒಬ್ಬ ಟೀಮ್ ಲೀಡರ್ ಅಂತ ಇದ್ರೆ ಅವನ ಸಹಿ ಇರ್ತದೆ. ಸೊ ಈ ಎಲ್ಲವೂ ಆದ ತಕ್ಷಣ ದಾಖಲೆಗಳಾಗಿ ತಿಂಗಳಿಗೊಮ್ಮೆ ನಮ್ಮಲ್ಲಿ ಲೆಕ್ಕಾಚಾರಗಳು ಮಾಡುವಾಗ ಪಂಚಾಯತಿಯಲ್ಲಿ ಲೆಕ್ಕಾಚಾರದಲ್ಲಿ ಚರ್ಚೆ ಆಗ್ತದೆ. ಅದಾದ ಮೇಲೆ ವಾರ್ಷಿಕ ಬಜೆಟ್ನಲ್ಲಿ ಇರ್ತದೆ. ಹಾಗಾಗಿ ಇದು ನಿರಂತರವಾಗಿ 86 87ರಿಂದ 2025ರವರೆಗೂ ಬಹಳ ಕ್ರಮ ಪ್ರಕಾರವಾಗಿ ಆಗಿರುವಂಥ ಎಲ್ಲ ದಾಖಲೆಗಳಿದೆ. ಇದು ಪ್ರೊಸೀಜರ್. ಯಾವುದೋ ಒಬ್ಬ ಅನಾಮಿಕ ವ್ಯಕ್ತಿ ಹೋಗಿ ತನ್ನಕ್ಕೆ ತಾನೇ ಮಾಡಲಿಕ್ಕೆ ಆಗೋದಿಲ್ಲ, ಅದರಲ್ಲಿ ಕ್ರಿಮಿನಲ್ ಒಫೆನ್ಸ್.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈಗ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ನಾನು ಇಲ್ಲೇ ಊತಿರುವೆ ಅಂತ ಸ್ಪಷ್ಟವಾಗಿ ಒಂದು ಸ್ಥಳವನ್ನು ಗುರುತಿಸ್ತಾನೆ ಅಂತಂದ್ರೆ ಅವರು ಒಂದು ಗ್ರಾಮ ಪಂಚಾಯತಿಯ ಸದಸ್ಯರು ಅಥವಾ ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಒಂದು ಮಾಹಿತಿ ಮೇರೆಗೆನೆ ಅವರನ್ನ ಕಳಿಸಿರಬಹುದು ಅಥವಾ ಕಳಿಸದೇ ಇರಬಹುದು. ಆದ್ರೆ ಅದಕ್ಕೆ ಗ್ರಾಮ ಪಂಚಾಯತಿ ಎಲ್ಲ ದಾಖಲಾತಿಗಳು ಇರ್ತವೆ. ಈ ವ್ಯಕ್ತಿಯ ಬಗ್ಗೆ ದೂರುದಾರ ಏನಿದಾನಲ್ಲ, ಈ ವ್ಯಕ್ತಿಯ ಬಗ್ಗೆ ನಿಮಗೇನಾದ್ರೂ ಗೊತ್ತಿದೆಯಾ?
ಖಂಡಿತವಾಗಿ SIT ತನಿಖೆಯಲ್ಲಿರುವ ಕಾರಣ ದೂರುದಾರನ ಬಗ್ಗೆ ಅನಾಮಿಕ ಅಂತೇಳಿ, ಮುಸುಕುದಾರಿ ಅಂತೇಳಿ, ದೂರುದಾರಿ ಅಂತ ಹೇಳುವಂಥ 3 ಕ್ಲಾಸಿಫಿಕೇಶನ್ ಬಿಟ್ಟರೆ ಬೇರೆ ನನಗೇನು ಗೊತ್ತಿಲ್ಲ. ಆದರೆ ಒಂದು ಖುಷಿ, ಯಾವುದು ಗೊತ್ತಿಲ್ಲದವನು ಬಂದು ಇಲ್ಲಿ ಮಾಡಿದಾನೆ ಅಂತ ಹೇಳಿದರೆ ಅದೊಂದು ದೊಡ್ಡ ಇದಾಗ್ತಿತ್ತು. ಅವನು ಇಲ್ಲಿ ಇಲ್ಲಿ ಇದೆ ಅಂತ ಹೇಳಿದರೆ ಹಾಗಾದರೆ ಇದು ದಾಖಲೆ ಸಹಿತವಾಗಿಯೇ ಇರುವಂಥದ್ದು ಅಂತ ಹೇಳುವಂಥದ್ದು ಕೂಡ ಸತ್ಯಾನ್ವೇಷಣೆಯಲ್ಲಿ ಸಿಗ್ತದೆ ಅಂತ ಹೇಳುವಂಥ ಒಂದು ಭರವಸೆ ಇದೆ ಕೂಡ ಇದೆ. ಯಾಕಂದರೆ ಗಾಳಿಯಲ್ಲಿ ತೇಲಾಡುವಂಥದ್ದಲ್ಲ, ವಿಷಯವನ್ನು ಸ್ಪಷ್ಟವಾಗಿ ದೂರುದಾರ ಹೇಳಿರುವಂಥದ್ದು ನಮಗೊಂದು ನಮ್ಮ ಅಗ್ನಿಪರೀಕ್ಷೆ ಕೂಡ ನಮಗೆ ಕೂಡ ಖುಷಿ ಇದೆ ಅದರ ಬಗ್ಗೆ.
ಈಗ ಈ ಗ್ರಾಮ ಪಂಚಾಯತಿಯವರು ಶವ ಸಂಸ್ಕಾರ ಮಾಡೋದಕ್ಕೆ, ಶವ ಉಳೋದಕ್ಕೆ ಸ್ಥಳೀಯ ಕಾರ್ಮಿಕರನ್ನು ಬಳಸ್ತಿದ್ರು ಅಥವಾ ಬೇರೆ ಕಡೆಯ ಕಾರ್ಮಿಕರನ್ನು ಬಳಸ್ತಿದ್ರು ಅಂತ ನಿಮಗೊಂದು ಗೊತ್ತಿರ್ಬೋದಲ್ಲ ಅಂದಾಜು?
ಮುಖ್ಯವಾಗಿ ಸ್ಥಳೀಯ ಕಾರ್ಮಿಕರು ಬಳಸ್ತಾ ಇದ್ರು. ಅದರ ಜೊತೆಗೆ ಏನು ಸಂಘ ಸಂಸ್ಥೆಗಳು ಅಂತ ಇರ್ತಾರೆ, ಆ ಪ್ರದೇಶದಲ್ಲಿ ಅವರಿಗೆ ಆ ಸಂಘ ಸಂಸ್ಥೆಗಳು ಬೆನಿಫಿಷಿಯರಿ ಆಗಿರ್ತಾರೆ. ಉದಾಹರಣೆಗೆ ಒಂದು ಹೊಳೆ ಅಂತೇಳಿದರೆ ಪವಿತ್ರ ಸ್ನಾನ ಮಾಡುವಾಗ ಒಂದು ಮಠ ಮಂದಿರಗಳು ಅದರ ಬಗ್ಗೆ ಅವರು ಜವಾಬ್ದಾರಿ. ಹಾಗಿರುವಾಗ ಗ್ರಾಮ ಪಂಚಾಯಿತಿಯ ಆರ್ಥಿಕ ವ್ಯವಸ್ಥೆಗಳು ಕಡಿಮೆ ಇರುವಾಗ ಅವರ ಸಹಕಾರವನ್ನು ಕೋರಿರ್ತೇವೆ. ಆ ಸಹಕಾರಕ್ಕೆ ಪ್ರತಿಸ್ಪಂದಿಸಿ ಅವರು ಕೂಡ ಅವರ ಲೇಬರನ್ನು ಕೊಟ್ಟಿರುವಂಥದ್ದು ಕೂಡ ಉದಾಹರಣೆಗಳು ಇದೆ.
ಯಾರು ಸರ್ ಅವರಂದ್ರೆ ಯಾರು?
ಅವರು ಅಂತ ಹೇಳಿದ್ರೆ ಯಾವ ಸಂಘ ಸಂಸ್ಥೆಗಳು ನಮ್ಮಲ್ಲಿ ಬೆನಿಫಿಟ್ ತಗೊಳ್ತಾರೆ ಅಥವಾ ಈ ಗ್ರಾಮದ ಒಂದು ಪ್ರದೇಶಗಳ ಬೆನಿಫಿಟ್ ತಗೊಳ್ತಾರೆ, ಅವರ ಸಹಕಾರವನ್ನು ನಾವು ಕೇಳಿರ್ತೇವೆ ಮೌಖಿಕವಾಗಿ, ಲಿಖಿತವಾಗಿಲ್ಲ. ನೋಡಿ ಹೀಗೆ ಹೀಗೆ ಅಂತ ಹೇಳುವಾಗ ಅವರ ಕೈಯಿಂದ ಒಂದೆರಡು ಲೇಬರ್ಸನ್ನು, ಯಾಕಂದರೆ ಪಂಚಾಯತ್ ಅಂತ ಹೇಳಿದರೆ ಸಾರ್ವಜನಿಕರ ಸ್ಪಂದನೆ ಮತ್ತು ಸಾರ್ವಜನಿಕರ ಸಹಕಾರದಿಂದ ಮಾತ್ರ ಆಡಳಿತ ನಡೆಸಲಿಕ್ಕೆ ಸಾಧ್ಯ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಲೇಬರ್ಗಳಲ್ಲಿ ಇದ್ದಿರಬಹುದು, ಇಲ್ಲದೇ ಇರಬಹುದು. ಹಾಗಾಗಿ ಮುಂದಿನ ದಿನದಲ್ಲಿ ಆ ಮುಸುಕುದಾರಿಯ ಎಲ್ಲ ಅನಾವರಣ ಆದ ಮೇಲೆ ನಾವು ಖಂಡಿತವಾಗಿ ಇದರ ಬಗ್ಗೆ ಹೇಳಲಿಕ್ಕೆ.
ಈಗ ಈ ವಿಚಾರವಾಗಿ SIT ಅವರು ನಿಮ್ಮ ಹತ್ರ ಏನಾದರೂ ದಾಖಲಾತಿಗಳನ್ನು ಕೇಳಿರೋದು ಅಥವಾ ಸಿಬ್ಬಂದಿಗಳ ಮಾಹಿತಿಯನ್ನು ಕೇಳೋದು, ಕಾರ್ಮಿಕರ ಮಾಹಿತಿಗಳನ್ನು ಕೇಳಿರುವಂಥದ್ದು ಏನಾದರೂ ಆಗಿದೆಯಾ ಸರ್?
ಖಂಡಿತ ಈಗ ಪ್ರಾಥಮಿಕ ಹಂತವಾಗಿ SIT ಅವರು ಲಿಖಿತವಾಗಿರುವಂತಹ ದಾಖಲೆಗಳನ್ನೆಲ್ಲ ಕೇಳಿದ್ದಾರೆ. ಅದನ್ನು ಇವತ್ತು ತಗೊಂಡು ಹೋಗಿದ್ದಾರೆ. ಹಾಗಾಗಿ ನಮಗೆ ಕೂಡ ನಿರಾಳವಾಗಿದ್ದೇವೆ. ಯಾಕಂದರೆ SITಗೆ ಒಮ್ಮೆ ದಾಖಲೆಗಳನ್ನು ಒಪ್ಪಿಸಿದ ಮೇಲೆ ನಾವು ನಿರಾಳ, ಇಲ್ಲದಿದ್ದರೆ ಪಂಚಾಯತ್ ಯಾವಾಗಲೂ ದಾಖಲೆ ಇದೆ ದಾಖಲೆ ಇದೆ ಅಂತ ಹೇಳ್ತೀರಿ, ಎಲ್ಲಿದೆ ಅಂತ ಹೇಳುವಂಥದ್ದು ಸಾರ್ವಜನಿಕರು ಮಾತನಾಡುವಾಗ ಆಗಬಾರದು. ಹಾಗಾಗಿ ಆ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೇವೆ. ಹಾಗಾಗಿ ನಾವು ತುಂಬ ಖುಷಿಯಲ್ಲಿದ್ದೇವೆ, ನಿರಾಳವಾಗಿದ್ದೇವೆ.
ಕೊನೆಯದಾಗಿ ಇಲ್ಲಿಯ ಮಾಜಿ ಅಧ್ಯಕ್ಷರೊಬ್ಬರು ಹೇಳ್ತಾರೆ, ಅವರು ಕಳ್ಳತನ ಮಾಡ್ತಿದ್ರು, ಕಳ್ಳತನದಲ್ಲಿ ಭಾಗಿಯಾಗ್ತಿದ್ರು, ಆ ಮುಸುಕುದಾರಿ ಆ ರೀತಿ ಮಾಡ್ತಿದ್ದ ಅನ್ನೋ ರೀತಿ ಒಂದು ಆರೋಪ ಮಾಡಿದ್ದಾರೆ. ನೀವು 15 ವರ್ಷದಿಂದ ಇಲ್ಲಿ ಸದಸ್ಯರಾಗಿರೋದ್ರಿಂದ, ಈಗ ಉಪಾಧ್ಯಕ್ಷರಾಗಿರೋದ್ರಿಂದ ಇದ್ರ ಬಗ್ಗೆ ನಿಮಗೇನು ಮಾಹಿತಿ ಸರ್?
ನಾನು ಆ ತುಣುಕನ್ನು ನೋಡಿದ್ದೇನೆ. ಅದರಲ್ಲಿ ಅವರು ಬಹಳ ಸ್ಪಷ್ಟವಾಗಿದ್ದ ಹೇಳಿದ್ದಾರೆ, ಸಾರ್ವಜನಿಕರ ಅಭಿಪ್ರಾಯದ ಪ್ರಕಾರ ಸಾರ್ವಜನಿಕರು ಮಾತನಾಡುವಂತೆ ಆ ವ್ಯಕ್ತಿಯ ಚಹರೆ ನೋಡಿದಾಗ ಏನು ಸಾರ್ವಜನಿಕರು ಹೇಳುವಂಥ ವ್ಯಕ್ತಿಗೆ ಮತ್ತು ಆ ವ್ಯಕ್ತಿಯ ಚಹರೆಗೆ ಮ್ಯಾಚ್ ಆಗಿರುವ ಕಾರಣ ಆ ವ್ಯಕ್ತಿ ಆಗಿರಬಹುದು ಅಂತ ಹೇಳುವಂಥದ್ದು ಸಾರ್ವಜನಿಕರು ಮಾತನಾಡ್ತಿದ್ದಾರೆ. ಹಾಗಾಗಿ ಸಾರ್ವಜನಿಕರ ಮಾತಿಗೆ ಒಂದು ವೇಳೆ ಅದೇ ವ್ಯಕ್ತಿಯೇ ಆಗಿದ್ರೆ ಆ ವ್ಯಕ್ತಿಯ ಬಗ್ಗೆ ಹೇಳಿದ್ದಾರೆ. ಹಾಗಾಗಿ ಅವರು ಹೇಳಿರುವಂಥದ್ದು ಸಾರ್ವಜನಿಕರ ಮಾತಿನ ಅಭಿಪ್ರಾಯ, ಅವರ ಅಭಿಪ್ರಾಯ ಅಲ್ಲ. ಸಾರ್ವಜನಿಕರು ಹೇಳಿದ್ದನ್ನು ಅವರು ಪುಷ್ಟೀಕರಿಸಿದ್ದಾರೆ.
ಅವರೊಬ್ಬರು ಮಾಜಿ ಅಧ್ಯಕ್ಷರಾಗಿರೋದ್ರಿಂದ ಅವರ ಹೇಳಿಕೆಗಳು ಏನಂದ್ರೆ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗ್ತಿದ್ರು ಅಂತ ಹೇಳ್ತಿದ್ರು. ಅವರು ಈ ರೀತಿ ಯಾವ್ದಾದ್ರು ಪ್ರಕರಣಗಳು ಪೊಲೀಸ್ ಸ್ಟೇಷನ್ಗೆ, ಈ ಗ್ರಾಮ ಪಂಚಾಯತಿಯಿಂದ ಪೊಲೀಸ್ ಸ್ಟೇಷನ್ಗೆ ಏನಾದರೂ ಹೋಗಿದೆಯಾ? ಈ ರೀತಿ ಆ ಶವಗಳ ಕಳ್ಳತನ ಮಾಡ್ತಿದ್ರು, ಆಭರಣಗಳನ್ನು ಕಳ್ಳತನ ಮಾಡ್ತಿದ್ರು ಅಂತ ಏನಾದರೂ ಕೊಡ್ಬೋದಾಗಿತ್ತಲ್ಲ ಕಂಪ್ಲೇಂಟ್ ಒಂದ್ ವೇಳೆ, ಯಾವ ರೀತಿ ಆಗಿದೆ ಅದು?
ಖಂಡಿತ ನಿಮ್ಮ ಬಹಳ ಮಿಲಿಯನ್ ಪ್ರಶ್ನೆ. ಖಂಡಿತ ಆ ದಿನದಲ್ಲಿ ಕೊಡಬೇಕಿತ್ತು ಅಂತ ಹೇಳುವಂಥದ್ದು. ಆದರೆ ಸ್ಥಳೀಯವಾಗಿ ಈ ವ್ಯವಸ್ಥೆಯಲ್ಲಿರುವಾಗ ಎಲ್ಲವನ್ನು ಏನಾಗ್ತದೆ ಮಾಡ್ತಾರೆ, ಸಣ್ಣ ಪುಟ್ಟ ಆ ಕಾರ್ಯ ಮಾಡುವಂಥವ್ರು ಮಾಡ್ತಾರೆ ಅಂತ ಹೇಳುವಾಗ ದೂರನ್ನು ಕೊಡಲಿಕ್ಕೆ ಹೋಗುದಿಲ್ಲ. ಯಾವುದೇ ಸಾರ್ವಜನಿಕರು ಕೂಡ ದೂರು ಕೊಡ್ಲಿಕ್ಕೆ ಹೋಗುದಿಲ್ಲ, ಅದನ್ನು ಬಿಟ್ಬಿಡ್ತಾರೆ. ಹಾಗಾಗಿ ಆ ದಿನದಲ್ಲೇ ಆ ವ್ಯಕ್ತಿ ಯಾರು ಇದಂತೇಳಿದ ಆ ವ್ಯಕ್ತಿಯ ಬಗ್ಗೆ ಕೊಟ್ಟಿದ್ರೆ ಇವತ್ತೊಂದೊಂದು ಗಟ್ಟಿಯ ದಾಖಲೆ ಆಗ್ತಿತ್ತು ಅಂತ ಹೇಳುವಂಥದ್ದು ನಮ್ಮ ಅನಿಸಿಕೆ ಕೂಡ.
ಮತ್ತೆ ಈ ವಿಚಾರದಲ್ಲಿ ಎಲ್ಲಿ ಗ್ರಾಮ ಪಂಚಾಯಿತಿಯ ಆಡಳಿತನೇ ಕೈ ಚೆಲ್ಲಿತ್ತಾ, ಈ ರೀತಿ ಮುಂದೆ ಆಗುತ್ತೆ ಅಂತ ಏನಾದರೂ ಸ್ವಲ್ಪ ಮುನ್ನೆಚ್ಚರಿಕಾ ಕ್ರಮ ತಗೊಂಡಿದ್ರೆ ಈ ರೀತಿ ದೂರುಗಳು ಬರ್ತಾ ಇರಲಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತ ಇಲ್ಲ. ಗ್ರಾಮ ಪಂಚಾಯತಿ ಇದರ ಬಗ್ಗೆ ನಾನು ಒಂದೇ ಹೇಳ್ತೇನೆ, ಅನಾಥ ಶವ ದಫನದ ಬಗ್ಗೆ ಮಾತ್ರ ನಮಗೆ ಮಾತಾಡ್ಲಿಕ್ಕಿರುವಂಥ ರೈಟ್ಸ್. ಕ್ರೈಮ್ ಕಳ್ಳತನ ಒಂದು ನಿಮಿಷ.
ಅಲ್ಲ, ಕಳ್ಳತನ ಆರೋಪ ಆಗಿರೋದ್ರಿಂದ ಇದು ಕಳ್ಳತನ ಆರೋಪ ಆಗಿರೋದ್ರಿಂದ ಸುಲಭ ಅಲ್ಲ. ಯಾವುದೋ ಒಂದು ಅನಾಥ ಶವದ ಮೇಲೆ ಆಭರಣಗಳು ಇತ್ತು ಅಂದ್ರೆ ಅವರು ಒಂದ್ ವೇಳೆ ಗುರುತು ಪತ್ತೆ ಆಯ್ತು ಅಂದ್ರೆ ಇದ್ರ ಮೇಲೆ ಈ ರೀತಿ ಒಂದು ಆಭರಣಗಳು ಇತ್ತು ಅಂತ ಬಂದು ಅವ್ರು ಏನಾದ್ರು ಕಂಪ್ಲೇಂಟ್ ಕೊಟ್ರೆ ಅದು ಗ್ರಾಮ ಪಂಚಾಯತಿ ಮೇಲೆ ಬರ್ಬೋದು, ಆ ಸಿಬ್ಬಂದಿ ಮೇಲೆ ಬರ್ಬೋದು, ಆ ಬೇರೆ ರೀತಿ ತಿರುವು ಪಡಿತಿರ್ತದೆ. ಬಟ್ ಅಂಥ ಕ್ರಮಗಳನ್ನ ನಾವು ಮುಂಜಾಗ್ರತಾ ಕ್ರಮವಾಗಿ ತಗೊಳ್ಳದಿದ್ದರೆ ಯಾವ ರೀತಿ ಇರುತ್ತೆ? ಅಷ್ಟು ಸುಲಭವಾಗಿ ಒಬ್ಬ ಮಾಜಿ ಅಧ್ಯಕ್ಷರು ಈ ರೀತಿ ಹೇಳಿಕೆ ಕೊಡ್ತಾರೆ ಅಂದ್ರೆ ಅಲ್ಲಿ ಈ ರೀತಿ ಆಗಿದೆ, ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗ್ತಿದ್ದ ಅಂತ ಹೇಳ್ತಾರೆ ಅಂದ್ರೆ ಅದನ್ನ ಪೊಲೀಸರಿಗೆ ತಿಳಿಸ್ಬೋದಾಗಿತ್ತಲ್ಲ.
ಮಾಜಿ ಅಧ್ಯಕ್ಷರು ಕೂಡ ಹೇಳಿರುವಂಥದ್ದು ಸಾರ್ವಜನಿಕ ಅಭಿಪ್ರಾಯ, ಸಾರ್ವಜನಿಕರ ಮಾತಿನಲ್ಲಿ ಓಡಾಡ್ತಾ ಇರುವಂಥ ವಿಷಯವನ್ನು ಹೇಳಿದ್ದಾರೆ. ಅವರು ನಿಖರವಾಗಿ ಈ ವ್ಯಕ್ತಿ ಇವನ ಬಗ್ಗೆ ಹೀಗೆಲ್ಲ ಮಾತನಾಡ್ತಾ ಇದ್ರು ಅಂತ ಹೇಳುವಂಥದ್ದು ಹೇಳ್ತಾ ಇದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆಮೇಲೆ ಇದರ ಬಗ್ಗೆ ದೂರು ಕೊಡಬೇಕಾದದ್ದು ಪಂಚಾಯತಿಗಲ್ಲ, ಪೊಲೀಸ್ ಇಲಾಖೆ. ಯಾಕಂತೇಳಿದ್ರೆ ಈ ಕಳ್ಳತನ ಆಗಿರುವಂಥದ್ದು ಅಥವಾ ಅನಾಥ ಶವದ ಎಲ್ಲವನ್ನು ತೆಗೆದಿರುವಂಥದ್ದು ಕೂಡ ಆ ಬಾಡಿಯ ಇದು ಪೊಲೀಸಿನವರು, ಅದು ಫುಲ್ ಅನಾಥವಾಗಿ ಎಲ್ಲ UDR ಆದ ಮೇಲೆ ಮಾತ್ರ ನಮ್ಮ ಸುಪರ್ದಿಯಲ್ಲಿ ಅವರ ಜೊತೆಯಲ್ಲಿ ಇಟ್ಟುಕೊಂಡು ಮಾಡೋದು. ಹಾಗಾಗಿ ಪೊಲೀಸ್ ಇಲಾಖೆಯಲ್ಲಿ ಈ ಪ್ರಶ್ನೆಯು ನೀವು ಹೇಳುವಂಥದ್ದು ಬಹಳ ಬಹಳ ದೊಡ್ಡ ಪ್ರಶ್ನೆ. ಇದು ಪೊಲೀಸ್ ಇಲಾಖೆಯವರು ಗಮನ ಹರಿಸಬೇಕಿತ್ತು, ಇದರ ಬಗ್ಗೆ ಅವರೇ ತೀರ್ಮಾನ ತಗೊಳ್ಬೇಕಿತ್ತು. ಈ ಕಳ್ಳತನಗಳು ಅದೆಲ್ಲ ಆಗ್ತದೆ ಅಂತ ಹೇಳುವಾಗ ಅದರ ಬಗ್ಗೆ ಮುಂಜಾಗ್ರತೆಯನ್ನು ಮಾಡಿಕೊಂಡಿದ್ರೆ ಈ ರೀತಿ ಇದಕ್ಕೆಲ್ಲ ಅವಕಾಶಗಳು ಕಡಿಮೆ ಇತ್ತು.
ಅಂದ್ರೆ ನಿಮ್ಮ ಪ್ರಕಾರ ಪೊಲೀಸರು ಏನಾದರೂ ಇದರಲ್ಲಿ ತುಂಬಾ ನೆಗ್ಲೆಕ್ಟ್ ಆಗಿ ಮಾಡಿದ್ರಂತನ ಕೆಲಸನ?
ಅವರವರ ವ್ಯಾಪ್ತಿಯಲ್ಲಿ ಮಾಡಿರ್ತಾರೆ, ಆದರೆ ಇಷ್ಟೆಲ್ಲ ಗಂಭೀರ ಪರಿಸ್ಥಿತಿಗೆ ಹೋಗ್ತದೆ ಅಂತ ಹೇಳುವಂಥದ್ದು ಯಾರಿಗೂ ಎಸಂಪ್ಷನ್ ಇರುವುದಿಲ್ಲ. ಹಾಗಾಗಿರುವಾಗ ಪೊಲೀಸ್ ಇಲಾಖೆಯು ದಕ್ಷವಾಗಿಯೇ ಮಾಡಿರ್ತದೆ. ಆದರೆ ಕೆಲ ಸಣ್ಣ ಸಣ್ಣ ಪುಟ್ಟ ತಪಾವತ್ತಿನಿಂದ ಇವತ್ತದು ದೊಡ್ಡ ಹೆಮ್ಮರವಾಗಿ ಇದೆ ಹೊರತು ಆ ದಿನದಲ್ಲಿ ಗಮನ ಹರಿಸ್ಬೋದಿತ್ತು ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ.
ಒಟ್ಟಿನಲ್ಲಿ ಈ ವಿಚಾರವಾಗಿ ನೀವು ಗ್ರಾಮ ಪಂಚಾಯತಿ ವತಿಯಿಂದ ಹೇಳೋದಾದ್ರೆ ಜನರಿಗೆ ಏನು ಹೇಳ್ತೀರಾ ಸರ್?
ಜನರಿಗೆ, ಸಾರ್ವಜನಿಕರಿಗೆ ಒಂದು ವಿನಂತಿ, ಯಾರೂ ಭಯಪಡಬೇಡಿ. ಯಾಕಂತೇಳಿದ್ರೆ ಏನೋ ಈ ಪ್ರಕರಣವನ್ನು ದೊಡ್ಡ ವಿಜೃಂಭಿಸಿ ಹೇಳುವಂಥ ಒಂದು ವರ್ಗದವರಿದ್ದಾರೆ. ಆದರೆ ಇದರ ಸತ್ಯಾಸತ್ಯತೆ ಎಲ್ಲ ದಾಖಲೆಗಳು ಮಾತನಾಡ್ತವೆ. ದಾಖಲೆಗಳನ್ನು SIT ಅವರು ಬಹಳ ಪರಿಣಾಮಕಾರಿಯಾಗಿ ಪರೀಕ್ಷಿಸಿ ಅದನ್ನು ಹೋಲಿಕೆ ಮಾಡಿಕೊಂಡು ಅದಕ್ಕೆ ಸತ್ಯವನ್ನು ಖಂಡಿತ ಅವರು ತೆರೆದಿಡ್ತಾರೆ. ಹಾಗಾಗಿ ಅದನ್ನು ನಿರೀಕ್ಷಿಸುವ ಈ ಒಂದು ಇದರಲ್ಲಿ ಸಾರ್ವಜನಿಕರು ಯಾರು ಕೂಡ ಮನ ನೋಯಿಸಿಕೊಳ್ಳದೆ ಕ್ಷೇತ್ರ ಅಥವಾ ಈ ಗ್ರಾಮ ಅಥವಾ ಇಲ್ಲಿಯ ಯಾವ ಸಂಘ ಸಂಸ್ಥೆಗಳು ಅಥವಾ ಏನು ಶ್ರದ್ಧಾ ಕೇಂದ್ರಗಳಿದೆಯೋ ಅದು ಎಂದಿನಂತೆ ಇಂದೂ ಇದೆ, ಮುಂದೆಯೂ ಕೂಡ ಇದೆ. ಆ ಕ್ಷೇತ್ರ ಕೊಡುವಂತಹ ನೆಮ್ಮದಿ, ಸಂತೋಷ, ಆಧ್ಯಾತ್ಮ ಶಕ್ತಿ ಮತ್ತು ಕ್ಷೇತ್ರ ಕೊಡುವಂಥ ಸಹಕಾರವನ್ನು ಮುಂದಿನ ದಿನವೂ ಕೂಡ ಕೊಡುತ್ತದೆ. ಹಾಗಾಗಿ ನೀವು ಯಾರೂ ವಿಚಲಿತರಾಗಬೇಕಾಗಿಲ್ಲ. ಇದೊಂದು ಕ್ಷಣಿಕವಾದಂಥ ಒಂದಷ್ಟು ದಿನಗಳ ಪ್ರಕ್ರಿಯೆ. ಸತ್ಯ ಹೊರಗೆ ಬಂದಾಗ ನಾವೆಲ್ಲ ನಿರಾಳರಾಗೋಣ ಅಂತೇಳಿ ನನ್ನ ಅನಿಸಿಕೆ.
ಕೊನೆಯ ಪ್ರಶ್ನೆ ಸರ್, ಇದು ಕೊನೆಯ ಪ್ರಶ್ನೆ ಇದು ಈ ವಿಚಾರಕ್ಕೆ. ಈಗ ಶವ ಸಂಸ್ಕಾರಕ್ಕೆ ನೂರಾರು ಶವ ಅಂತ ಹೇಳ್ತಾನೆ. ಒಬ್ಬ ವ್ಯಕ್ತಿ ನೂರಾರು ಶವ ಉಳುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳೋದು ಎಷ್ಟು ಸಾಧ್ಯ ಸರ್? ಒಬ್ಬನೇ ವ್ಯಕ್ತಿ ನೂರಾರು ವ್ಯಕ್ತಿಗಳನ್ನು ಶವಗಳನ್ನು ನಾನು ಉಳಿದೇನೆ ಅಂತ ಹೇಳಕ್ಕೆ ಅವ್ನು ಧೈರ್ಯ ಎಲ್ಲಿಂದ ಬರುತ್ತೆ? ಯಾಕೆ ಈ ರೀತಿ ಹೇಳ್ದ ಅವನು? ಅದನ್ನ ನೀವು ಹೇಳ್ಬೋದಲ್ಲ.
ನೀವು ನಿಖರವಾದಂತಹ ಯಾವುದೇ ಅಂಕಿ ಅಂಶಗಳಿಲ್ಲ. ನೂರಾರು ಹೇಳ್ತಾರೆ, ಕೆಲವರು ಸಾವಿರಾರು ಹೇಳ್ತಾರೆ. ಯೂಟ್ಯೂಬ್ನ ಕೆಲವು ಇವರು ಅದನ್ನು ಸ್ಟೋರಿ ಮಾಡಿ, AIಯಲ್ಲಿ ಸ್ಟೋರಿ ಮಾಡಿ ಸಾವಿರಗಳು, ಇದೆಲ್ಲ ಹುರುಳು ಇಲ್ಲದಂಥದ್ದು. ಯಾಕಂತೇಳಿದ್ರೆ ನಿಮಗೆ ಗೊತ್ತು, ನೀವು ನಿಮ್ಮ ನಿಮ್ಮ ಊರಿನಲ್ಲಿ ನಿಮ್ಮ ನಿಮ್ಮ ಆ ಊರಿನ ಪರಿಸರ, ಊರಿನ ಈ ರೀತಿ ಇದೆಲ್ಲ ಆದಂಥ ಅನುಭವಗಳಿದೆ. ಯಾವುದೇ ಊರುಗಳು ಕೂಡ ಇವತ್ತಿನ ಸ್ವತಂತ್ರ ಭಾರತದಲ್ಲಿ ಬಹಳ ಸ್ವಚ್ಛಂದವಾಗಿ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಇರುವಂಥ ಕ್ಷೇತ್ರಗಳು. ಹಾಗಿರುವಾಗ ಅದೆಲ್ಲ ಹುರುಳಿಲ್ಲದಂಥದ್ದು. ನೂರಾರು ಅಂತ ಹೇಳುವಂಥದ್ದನ್ನು ಅವರ ಮನಸ್ಸಿನ ಇಚ್ಛೆಯನ್ನು ಹೇಳಿರ್ತಾರೆ. ಆದರೆ ಆ ವ್ಯಕ್ತಿ ಹೇಳಿದಾನೋ ಆ ವ್ಯಕ್ತಿಯಿಂದ ಹೇಳಿಸಲ್ಪಟ್ಟಿದೆಯೋ ಅಂತ ಹೇಳುವಂಥದ್ದು ಕೂಡ ಸಂದೇಹಗಳಿದೆ. ಎಲ್ಲ ದಾಖಲೆಗಳು. ಯಾಕಂದ್ರೆ ಹೇಳಿದ್ರೆ ಒಂದು ನೆನಪು ಮಾಡ್ತೇನೆ, ಈ ವ್ಯಕ್ತಿಯನ್ನು ಜಿಲ್ಲಾ ಕೇಂದ್ರಕ್ಕೆ ಕರ್ಕೊಂಡು ಬಂದಾಗ ಅಲ್ಲಿ SP ಅವರು ಆ ವ್ಯಕ್ತಿಯ ಚೆಹರೆಯನ್ನು ನೋಡಿ ಹೇಳ್ತಾರಂತೆ, ಈ ವ್ಯಕ್ತಿಯ ಬ್ರೈನ್ ಮ್ಯಾಪ್ ಮಾಡಿದರೆ ಎಲ್ಲವೂ ಸಿಗ್ತದೆ ಅಂತೇಳಿ. ಹಾಗಿರುವಾಗ ಆ ಪೊಲೀಸ್ ದಕ್ಷ ಅಧಿಕಾರಿಯೇ ಒಂದು ತೀರ್ಮಾನ ತಗೊಳ್ತಾರೆ ಅಂತ ಹೇಳಿದ ಮೇಲೆ ಈ ವ್ಯಕ್ತಿಯ ಬಗ್ಗೆ ಏನು ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ. ಹಾಗಾಗಿ ಮುಂದಿನ ದಿನದಲ್ಲಿ ಅದು ಕೂಡ ಆಗ್ತದೆ. ಹಾಗಾಗಿ ವ್ಯಕ್ತಿ ಹೇಳಿದದ್ದೇ ಸತ್ಯವೂ ಅಲ್ಲ. ಕಾದು ನೋಡುವ, ತನಿಖೆ ಏನು ಸತ್ಯವನ್ನು ಹೇಳ್ತದ ಆ ತನಿಖೆಗೆ ನಾವೆಲ್ಲ ಶರಣಾಗೋಣ ಅಂತೇಳಿ ನನ್ನ ಮಾತು. Thank you.
Thank you sir. ನೋಡಿದ್ರಲ್ಲ, ಇಷ್ಟಿತ್ತು ಗ್ರಾಮ ಪಂಚಾಯಿತಿಯ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀನಿವಾಸ್ ಅವರು ಹೇಳಿರುವಂಥದ್ದು ಮಾತು ಇದಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.